ನಮಸ್ಕಾರ, ನಮ್ಮ ಹೆಸರು ಬಸವರಾಜ್ ಅಂತಂದೇಳಿ. ನಾವು ಕೆರನ್ ತಂತ್ರಜ್ಞಾನದ ಬಂದಿದ್ದೀವಿ. ಇವತ್ತು ಇಲ್ಲಿ ನಾಗನೂರು ಗ್ರಾಮದಲ್ಲಿ ನಾವು ಇವತ್ತು ಕೆರನ್ ತಂತ್ರಜ್ಞಾನ ಒಂದು ಯೂಸ್ ಮಾಡಿ ಅಡಿಕೆ ತೋಟವನ್ನು ಬೆಳೆದಂಥ ರೈತರನ್ನ ನಾವು ಭೇಟಿ ಮಾಡಿಸ್ತಾ ಇದ್ದೀವಿ. ಇವತ್ತು ನಮ್ಮ ಈ ಕೆರನ್ ತಂತ್ರಜ್ಞಾನವನ್ನು ಯೂಸ್ ಮಾಡಿ ಅವರು ಯಾವ ರೀತಿ ಲಾಭ ಪಡ್ಕೊಂಡ್ರು ಅನ್ನೋದನ್ನು ಅವ್ರ ಮಾತಲ್ಲೇ ಒಂದೆರಡು ವಿಚಾರ ಮಾಡೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ರವಿ ಅಂತ. ನಮ್ಮದು ಅಡಿಕೆ ತೋಟ ಮೊದಲಿಗೆಲ್ಲ ಭಾಳ ವೀಕ್ ಇತ್ತು, ಈ ಭಾಳ ಆಳವಾಗಿತ್ತು. ಇವರು ಬಂದು ಮಾರ್ಗದರ್ಶನ, ಇವ್ರು ಬಂದೆಲ್ಲ ನೋಡಿ ಹಿಂಗೆಲ್ಲ ಹಿಂಗಂತ ಹೇಳಿದ ಮೇಲೆ, ಇವರೆಲ್ಲ ಇದು ಮಾಡಿದ ಮೇಲೆ ಮಾರ್ಗದರ್ಶನ ನಾವು ಮಾಡಿದ್ದೇವೆ. ಹೋದ ಸರಿ ನಮ್ದು ಬರೇ ಭಾಳ ಕಮ್ಮಿ ಆಗಿತ್ತು ಅಡಿಕೆ. ಈ ಸರಿ ಒಳ್ಳೆ ಅದಕ್ಕಿಂತ ಡಬಲ್ ಆಗಿದೆ. ಒಳ್ಳೆ ಮಾರ್ಗ ಇದ್ರಾಗ ಅವರು ಏನೇನು ಇದನ್ನ ಗೈಡ್ಲೈನ್ಸ್ ಮಾಡಿದಾರೆ ಅದನ್ನಷ್ಟು ನಾವು ಮಾಡಿದ್ದೇವೆ. ಈಗ ಬೇರೆ ಕಂಪ್ನಿಯವರೆಲ್ಲ ಬೇರೆ ಬೇರೆ ಔಷಧಿ ಕೊಟ್ಟು ಹೋಗಾರ, ಅವ್ರು ಏನು ಮಾಡ್ಬೇಕಂತ ಹೇಳಲ್ಲ. ಅವ್ರ ಪ್ರಾಡಕ್ಟ್ ಕಮ್ಮಿ ಖರ್ಚಾಗ ನೋಡ್ತಾರೆ. ಇವ್ರು ಹಂಗಲ್ಲ, ಬಂದು ವಿಸಿಟ್ ಕೊಟ್ಟು ಏನೇನು ನೋಡ್ಬೇಕು, ಏನೇನು ಮಾಡ್ಬೇಕು ಅಂತಂದೇಳಿ ಅಡ್ವಾನ್ಸಾಗಿ ಹೇಳೋಕಾರ ಮಾಡ್ತಾರೆ. ಈ ಇವ್ರದ್ದು ಕಲ್ತಿರೋದೇನೋ ಭಾಳ ಐತಿ, ಕಲಿಯೋದು ಐತಿ. ನಮ್ಮೆಲ್ಲ ಭಾಳ ಅಡಿಕೆ ಎಲ್ಲ ಇದಿತ್ತು, ಗರಿ ಎಲ್ಲ ಕೆಂಪಾಗಿತ್ತು, ಭಾಳ ಇದಿತ್ತು, ಹಳ್ಳೆಲ್ಲ ಉದುರಿ ಡ್ಯಾಮೇಜ್.
ಇವರು ನಿಮಗೆ ಎಷ್ಟು ವರ್ಷ ಆಯ್ತು ಸರ್ ಬಂದು ನಿಮ್ಮ ಹತ್ರ ಬಂದ ಮೇಲೆ?
ಇವ್ರು ನಮಗೆ ಬಂದು ಈಗ ಒಂದೊಂದು ವರ್ಷ ಆಯ್ತು ಸರ್.
ಅದಕ್ಕಿಂತ ಮುಂಚೆ ಹಳೇದು ಕೇಣಿಗೆ ಎಷ್ಟು ಹೋಗಿತ್ತು ಸರ್?
ಹಳೆ ಕೇಣಿ ಬರೀ 3,30,000 ಹೋಗಿ ಸರ್ ಅದು.
ಈಗ ಎಷ್ಟಿಗೆ ಹೋಗ್ತಿದೆ ಸರ್?
ಈಗ ಒಂದು 4.5ರಿಂದ 5 ಲಕ್ಷ ತನಕನ ಟಾರ್ಗೆಟ್ ಐತೆ ಸರ್.
ಟಾರ್ಗೆಟ್ ಇದೆ.
ಚೆನ್ನಾಗಾಗಿದೆ.
ಇವರಿಂದ ಏನೇನು ಮಾಹಿತಿ ಸಿಗ್ತಿದೆ ಸರ್ ನಿಮಗೆ?
ಇವರಿದ್ದ ನಮಗೀಗ ಈಗ ನಾವೆಲ್ಲ ಮಡ್ಡು ರೈತರಂದ್ರೆ ಹೆಂಗಂದ್ರೆ ಮಡ್ಡು ಈಗ ಏನಾರು ತಂದು ಕೊಟ್ರೆ ಇದನ್ನ ಹಾಕ್ಬೇಕಂದ್ರೆ ಸುಮ್ಮನೆ ಅದು ಹೆಂಗೆ ಹಾಕ್ಬೇಕು, ಏನು ಡೋಸ್ ಕೊಡ್ಬೇಕು ಅಂತ ನಮ್ಗೇನೋ ಗೊತ್ತಿಲ್ಲ.
ಹ್ಞೂ,
ಉಯ್ ಅನ್ನಂಗೆ ಸುಮ್ಮನೆ ಹಾಕ್ಬಿಡ್ತಿದ್ವಿ. ಇವ್ರು ಹಂಗಲ್ಲ, ಇಷ್ಟೇ ಲಿಮಿಟಾಗಿ ಹಾಕ್ಬೇಕು, ಇಷ್ಟೇ ಹಾಕ್ಬೇಕು, ಇದು ಇವಾಗ ಮಾಡ್ಬೇಕು, ಈ ಟೈಮಿಗೆ ಮಾಡ್ಬೇಕು ಅಂತ ಒಂದು ಮಾರ್ಗದರ್ಶನ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ನೀವು ಇವರು ಬಂದಮೇಲೆ ನಿಮಗೆ ಒಳ್ಳೆ ಅಗ್ರಿಕಲ್ಚರಲ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗಿದೆ.
ಅನುಕೂಲ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಅದಕ್ಕಿಂತ ಮುಂಚೆ ಅಗ್ರಿಕಲ್ಚರಲ್ಲಿ ಬೇಜವಾಬ್ದಾರಿ ಇತ್ತಾ?
ಇತ್ತು, ಮಾಡ್ಬೇಕಾಗಿತ್ತು.
ಈಗ ಹಾಂ, ಕಾಟಾಚಾರಕ್ಕೆ ಮಾಡೋದು.
ಹೆಂಗಪ್ಪ ಸುಮ್ಮನೆ ಮಾಡ್ಬೇಕು, ಅದು ಕಾಟಾಚಾರಕ್ಕೆ ಅದು ಹೆಂಗೆ ಮಾಡ್ಬೇಕು ಏನಂತ ಗೊತ್ತಿಲ್ಲ.
ಹಾಂ
ಈಗ ಯಾರ ಬಂದರು ಕೊಟ್ಟರು ಸುಮ್ಮನೆ ಹಾಕಂದ್ರು ಅದು ಯಾವಾಗ ಬೇಕಾದ್ರೂ ಹಾಕ್ಬಿಡೋದು.
ಹಾಂ ಸರ್. ಅವ್ರು ಈಗ ಅಂದಂಗಲ್ಲ,
ಈಗಂದ್ರೆ ಹಂಗಲ್ಲ, ಆ ಟೈಮ್ ಬೇಕೇ ಬೇಕಾ, ಟೈಮ್ ಪಿಕಪ್ ಮಾಡಲೇಬೇಕು.
ಏನು ಯಾವ ಟೈಮಿಗೆ ಏನು ಕೊಡ್ಬೇಕು ಅನ್ನೋದು ಅರ್ಥ ಆಗಿದೆ.
ಅದನ್ನು ಅರ್ಥ ಆಯ್ತು. ಖುಷಿ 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 ಆಗಿದೆ ಸರ್, ಭಾಳ ಖುಷಿ ಆಗಿದೆ.
ಖುಷಿಯಾಗಿದೆ, ಭಾಳ ಖುಷಿಯಾಗಿದೆ. ಓಕೆ, ಈ ರೈತರು ಬೇರೆ ರೈತರಿಗೆ ಹೇಳ್ಬೋದಾ ಇದರಿಂದ ಮಾಹಿತಿ ಯಾವ ಥರ?
ಹೇಳ್ಬೋದು ಹೇಳ್ಬೋದು, ಮಾಹಿತಿ ಹೇಳ್ಬೋದು.
ಒಳ್ಳೆ ಲಾಭ ಇದೆ.
ಲಾಭ.
Okay, thank you. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್, ಸುರೇಶ್ ಅಂತ ಹೇಳ್ಬಿಟ್ಟು, ನಾಗನೂರು ಗ್ರಾಮ ಸರ್.
ಯಾವೂರು ಸರ್?
ಇಲ್ಲಿ ಬಸವರಾಜ್ ಅನ್ನೋರು ನಮಗೆ ಪರಿಚಯ ಆದರು.
ಹಾಂ
ಅವರು ಸ್ವಲ್ಪ ಔಷಧಿ ಅದನ್ನ ಈ ತೋಟಕ್ಕೆ ಕೊಡ್ತಾಯಿದ್ರು.
ಹ್ಞೂ
ನಾವು ಒಂದು 2-3 ಸರಿ ಹೊಲಕ್ಕೆ ಅಡ್ಡಾಡಿ ನೋಡ್ತಾ ಇದ್ವಿ.
ಹ್ಞೂ
ಹಂಗಾಗ್ಬಿಟ್ಟು ಸ್ವಲ್ಪ ಇಳುವರಿ ಚೆನ್ನಾಗಿ ಕಾಣಕತ್ತಿತ್ತು ಹೋದನೇ ಸರಿಗೆ ಇದಕ್ಕೂ.
ಹ್ಞೂ
ಇಲ್ಲಿ ಅಕ್ಕಪಕ್ಕದಲ್ದಾರೆ ನಾವು ನೋಡಕತ್ತಿದ್ವಲ್ಲ, ಹಂಗಾಗ್ಬಿಟ್ಟು ಅವ್ರ ಹೊಲ್ದಾಗ ಸ್ವಲ್ಪ ನಾವು ಅಡ್ಡಾಡ್ಕೊಂತ ಇದ್ವಿ. ಅವರು ಬಸವರಾಜ್ ಅವರು ಮಾಹಿತಿ ಕೊಟ್ಟಂಗೆ ನಮ್ಮ ರೈತರು ರವಿಕುಮಾರ್ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಾ ಇದ್ರಲ್ಲ ನೋಡ್ಕೊಂತ ಇದ್ವಿ ನಾವು. ಈಗ ಚೆನ್ನಾಗಿದೆ, ಹೋದನೇ ಸರಿ ತೋಟಕ್ಕೂ ಈ ಸರಿ ತೋಟಕ್ಕೂ ಭಾಳ ಹೆಚ್ಚು ಕಮ್ಮಿ ಚೆನ್ನಾಗಿದೆ. ಹಂಗಾಗ್ಬಿಟ್ಟು ನಾವು ಬಸವರಾಜ್ ಕಡೆಯಿಂದ ಸ್ವಲ್ಪ ಮಾಹಿತಿ ತಗೋಣ ಅಂತ ಹೇಳ್ಬಿಟ್ಟು ನಾವು ಇವತ್ತು ಬಂದಿದ್ದೀವಿ
ಹೌದಾ ಸರ್? ನೀವೇನಾದ್ರು ಯೂಸ್ ಮಾಡಿರ ಸರ್ ಈ ಮೆಡಿಸನ್?
ಸರ್. ನಾವು ಗುಲಾಬಿಗೆ ಒಂದು 2 ಟೈಮ್ ಟ್ರೈ ಮಾಡಿದ್ದೀವಿ ಸರ್.
ಹಾಂ,
ಆಮೇಲೆ ಅಗಿಮಡಿಗೂ ಮಾಡಿದ್ವಿ ನಾವು. ಅಗಿಮಡಿಗೆ ಮಾಡಿದಾಗ ಚೆನ್ನಾಗಿ ಬಂದಿದೆ.
ಹೆಂಗಿದೆ? ಹ್ಞೂ
ಆಮೇಲೆ ಗುನ್ನಿ ಚೆನ್ನಾಗಿ ಕಿತ್ತಿದೆ ಈಗ ಮಾಡಿರೋದ್ರಿಂದ.
ಹಾಂ
ನಾವು ಅವ್ರು ಕೂಡ ಒಂದು ಸಾಪು ಬಾಪು ಅಂತ ಹೇಳ್ಬಿಟ್ಟು ಔಷಧಿನ ಗುಲಾಬಿ ಗಿಡಕ್ಕೆ ಯೂಸ್ ಮಾಡ್ತಾ ಇದ್ವಿ.
ಹಾಂ ಚೆನ್ನಾಗಿದೆ, ನಿಮ್ಗೆ ತೃಪ್ತಿಕರ ಇದೆ?
ಚೆನ್ನಾಗಿ ಬಂದಿದೆ ಗುಲಾಬಿ. ಹಾಂ, ನಮಗೆ ತೃಪ್ತಿಕರ ಇದೆ.
ಓಕೆ, ಅದು ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಅಶೋಕ್ ಅಂತಂದೇಳಿ.
ಹಾಂ,
ನಾವೀಗ ಸುಮಾರು ಈಗ ನಮಗೆ ಬಸವರಾಜರ ಪರಿಚಯ ಆಗಿ ಒಂದು 8-9 ತಿಂಗಳು ಆಗಿರ್ಬೋದು ಅಷ್ಟೇ. ಮೊದಲು ನಾವು ನೋಡ್ತಿದ್ವಿ ನಮ್ಮ ತೋಟಕ್ಕೆ ಇವ್ರ ತೋಟಕ್ಕೆ ಏನು ಆಗ್ತದನಪ್ಪ ಇವನು ಇನ್ನಡಿ ಇದು ಕಾಣ್ತೈತಿ, ನಮ್ಮ ತೋಟ ಯಾಕೆ ಇಂಪ್ರೂವ್ಮೆಂಟ್ ಇಲ್ಲ ಅಂತಂದೇಳಿ. ಒಂದು ದಿವಸ ಬಸವರಾಜ ಸಿಕ್ಕ ಕೇಳಿದ್ವಿ ನಾವು. ಅವರು ಒಂದು ದಿವಸ ಈಗ ನಾವು ಹೇಳ್ದಲ್ರಿ, ನೀವು ರೈತರಿಗೆ ತಿರ್ಗಾ ಬರ್ರಿ ಅಂತೇಳಿ ತೊಗರಿಸಿದ ಕರ್ಕೊಂಡು ಹೋಗಿದ್ರು ನಮ್ಮನ್ನ. ಕರ್ಕೊಂಡೋಗಿ ಅಲ್ಲಿ ತೋಟ ಎಲ್ಲ ನೋಡಿ ತೋರ್ಸ್ಕೊಂಡು ಅಲ್ಲಿ ಫಾರ್ಮರ್ಸ್ ಹತ್ರ ಭೇಟಿ ಮಾಡಿಸಿದ್ರು. ಅದನ್ನ ನೋಡ್ಕೊಂಡ್ ಬಂದ ಮೇಲೆ ನಮ್ಮ ತಮ್ಮ ರವಿಕುಮಾರ್ ಅಂತೇಳಿ ಇವರೆಲ್ಲ ವರ್ಷ ಮೇಲೆ ಐತ್ರಿ ಇದು ಮಾಡಕಚ್ಚಿ. ನಾವು ಅವ್ರು ರವಿಕುಮಾರ್ ಕೇಳಿದೆ, ಇಲ್ಲ ಅಣ್ಣ ಅವ್ರು ಭಾರಿ ಚೆನ್ನಾಗೈತೆ ಗೈಡೆನ್ಸ್, ಫಸ್ಟ್ ಅವ್ರು ಏನೇನು ಹೇಳ್ತಾರೆ ಅದನ್ನೆಲ್ಲ ಟ್ರೀಟ್ಮೆಂಟ್ ಕೊಡು, ನಿನ್ನ ತೋಟ ನಂದ್ರಂಗೆ ಆಕತ್ತಂತ ಹೇಳಿದ್ರು. ಹಂಗಾಗಿ ನಾವು ಈಗ ಇವ್ರು ಏನು ಮಾಡ್ತಿದ್ರೆ ಟ್ರೀಟ್ಮೆಂಟ್ ನಾವು ನಮ್ಮ ತೋಟಕ್ಕೆ ಮಾಡ್ತಿದ್ವಿ. ಆಮೇಲೆ ಭತ್ತಕ್ಕೂ ಕೂಡ ಆದರೂ ಈಗ ಒಂದು 20 ದಿವಸ ಆಗಿರ್ಬೋದು. ಇವ್ರು ಕೋರೆ ಯಾವ್ದಪ್ಪ ಅದು ಬೋರಿಕೆ ಏನಂತೇಳಿ ಔಷಧಿ ಕೊಟ್ಟಿದ್ರು ಲಿಕ್ವಿಡ್, ಅದು ಹಾಕಿದ್ದು ಭತ್ತ ಮಾತ್ರ ಭಾರಿ ಚೆನ್ನಾಗೈತೆ ನಮ್ಮದು.
ಚೆನ್ನಾಗಿದೆ, ತೃಪ್ತಿ ಇದೆ, ಚೆನ್ನಾಗಿದೆ.
ಹೌದು, ತೃಪ್ತಿ ಇದೆ. ಹೌದು,
ಕಮ್ಮಿ ನೀವು ಇವ್ರ ಕಂಪ್ನಿಯಿಂದ ಏನೋ ಬರೀ ಅವ್ರ ಮೆಡಿಸನ್ ಅಲ್ಲದೆ ಮತ್ತೆ ಬೇರೆ ಇನ್ಫಾರ್ಮೇಷನ್ ಸಿಗ್ತಿದೆಯಾ?
ಬೇರೆ ಇಂಪ್ರೂವ್ಮೇಷನ್ ಅಂದ್ರೆ ತುಂಬ ಸಿಗ್ತೈತೆ ನಮಗೆ. ನಾವು ಇನ್ನೊಂದು ಹೇಳ್ಬೇಕಂದ್ರೆ ಬಸವರಾಜ್ ಅವರು ಸಜ್ಜನ್ ಸರ್ ಅಂತ ಹೇಳಿದ್ರಿ, ನಮಗೆ ಅವ್ರು ಬಂದು ಸತಿ ಬೈತಾರೆ, ನೀವು ಹೊಲ ಕಲ್ಟಿವೇಷನ್ ಮಾಡ್ತೀರಿ ಅಂತೇಳಿ.
ಹ್ಞೂ,
ನಮಗೆ ಹೊಲ ನೋಡಿದ್ರೆ ಒಂಥರ ಏನೋ ಅನ್ಸೋದು. ಈಗ ಅವ್ರು ಹೇಳೋ ಕಚ್ಚಿ ಮ್ಯಾಗ ನಾವು ತೋಟ ನೋಡಿ ಮ್ಯಾಗ ನಮಗೆ ಅನುಭವ ಆಗ್ತೈತೆ ಅದು, ಯಾಕೆ ಅವ್ರು ಹೇಳ್ತಿದ್ರು ಏನೋ ಅನ್ನೋದು.
ಈಗ ಕಲ್ಟಿವೇಷನ್ ಮಾಡ್ತಾಯಿದ್ದೀರಾ ತೋಟಕ್ಕೆ?
ಇಲ್ಲ, ತೋಟ ಬಿಟ್ಟದ ಕಲ್ಟಿವೇಷನ್ ಬಿಟ್ಟಿದ್ವಿ ಈಗ.
ಬಿಟ್ಟಾಗಿಂದ ಹೆಂಗಿದೆ?
ಬಿಟ್ಟಾಗಿಂದ ತೋಟ ಚೆನ್ನಾಗಿ ಇಂಪ್ರೂವ್ಮೆಂಟ್ ಐತೆ, ಚೆನ್ನಾಗಿದೆ, ತೃಪ್ತಿಯಾಗಿದೆ.
ಭಾಳ ಚೆನ್ನಾಗಿದೆ, ಭಾಳ ತೃಪ್ತಿ ಆಗಿದೆ ನಿಮಗೆ. Okay, thank you.
ಆತ್ಮೀಯ ರೈತ ಬಾಂಧವರಿಗೆ, ಇಂಥ ಕರೋನಾವಾದ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಈಗ ದೇಶಕ್ಕೆ ಅನ್ನ ನೀಡ್ತಾ ಇದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇದೇ ರೀತಿ ಕೆರನ್ ಒಂದು ತಂತ್ರಜ್ಞಾನವನ್ನು ಬಳಕೆ ಮಾಡಿ ಹೆಚ್ಚೆಚ್ಚು ಇಳುವರಿ ತೆಗೀರಿ ಅಂತಂದೇಳಿ ನಾವು ಕೆರನ್ ತಂತ್ರಜ್ಞಾನದಿಂದ ನಿಮಗೆಲ್ಲ ರೈತ ಬಾಂಧವರಿಗೆ ಆಶಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ.